ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಗಾಯನ ಸಮಾಜದಿಂದ ಗಾನ ಚಿಂತಾಮಣಿ ಪ್ರಶಸ್ತಿ ಪ್ರದಾನ. ವಿದ್ಯಾರ್ಥಿಗಳು ಸಂಗೀತವನ್ನು ಕಲಿಯಬೇಕು. ಸಂಗೀತದಿಂದ ಏಕಾಗ್ರತೆ ಉಂಟು ಮಾಡುತ್ತದೆ. ಸಂಗೀತದಿಂದ ಜ್ಞಾನಕ್ಕೂ ಸಾಕಷ್ಟು ಅನುಕೂಲವಾಗುತ್ತೆ. ಆದ್ದರಿಂದ ಸಂಗೀತದ ಒಲವು ಬೆಳೆಸಿಕೊಳ್ಳುವಂತೆ ಇಲ್ಲಿನ ಹಿರಿಯ ಭೌತಶಾಸ್ತ್ರದ ಉಪನ್ಯಾಸಕರಾದ ಎನ್ ವಾಸು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಅವರು ನಗರದ ಬೆಂಗಳೂರು ಜೋಡಿ ರಸ್ತೆಯ ರಾಜೀವ್ ನಗರ ಬಡಾವಣೆಯಲ್ಲಿರುವ ನಾಮಾ ಪ್ರಭಾಕರ್ ನಿವಾಸದ ಆವರಣದಲ್ಲಿ 42ನೇ ವರ್ಷದ ವಾಗ್ಗೇಯಕಾರರ ಆರಾಧನಾ ಮಹೋತ್ಸವ ಹಾಗೂ ಚಿಂತಾಮಣಿ ಸಂಗೀತ ಮಹಾವಿದ್ಯಾಲಯದ 12ನೇ ವಾರ್ಷಿಕೋತ್ಸವದ 3 ದಿನಗಳ ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ನಾದ ಚಿಂತಾಮಣಿ ಪ್ರಶಸ್ತಿ ಪ್ರದಾನವನ್ನು ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಚಿಂತಾಮಣಿ ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಸಂಗೀತವನ್ನು ಉಳಿಸಿ ಬೆಳೆಸಿದವರು ಚಿಂತಾಮಣಿ ಗಾಯನ ಸಮಾಜದ ಸಂಸ್ಥಾಪಕರಾದ ದಿವಂಗತ ಎಲ್.ವೈ. ಶ್ರೀನಿವಾಸ ರೆಡ್ಡಿಯವರು ಎಂದರೆ ತಪ್ಪಾಗಲಾರದು ಎಂದರು. ನಮ್ಮಲ್ಲಿ ಹಲವಾರು ವಿದ್ಯಾರ್ಥಿಗಳು ಸಂಗೀತ ಕಲಿಯಲು ಹೋದವರು ಸಂಗೀತ ಕಲಿಯೋದು ಕಷ್ಟ ಅಂತ ಮಧ್ಯದಲ್ಲಿ ಸಂಗೀತ ಕಲಿಯೋದನ್ನು ಬಿಟ್ಟು ಬಿಡುತ್ತಾರೆ. ಸಂಗೀತ ಎಂದರೆ ಸರಸ್ವತಿ. ಆ ಸರಸ್ವತಿ ಬೇಗ ಒಲಿಯುವುದಿಲ್ಲ. ಚೆನ್ನಾಗಿ ಕಷ್ಟಪಡಬೇಕು, ಆಸಕ್ತಿ ಇರಬೇಕು, ಇಷ್ಟಪಡಬೇಕು ಎಂದು ಕಿವಿಮಾತು ಹೇಳಿದರು. ಸಮಾರಂಭದಲ್ಲಿ ಭಾಗವಹಿಸಿದ್ದ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ರವರು ಮಾತನಾಡಿ, ಸಂಸಾರದ ಜಂಜಾಟ, ಕೆಲಸದ ಒತ್ತಡ ಮಧ್ಯೆ ಸಂಗೀತವನ್ನು ಆಲಿಸಿದಾಗ ಮನಸ್ಸಿಗೆ ಪ್ರಶಾಂತತೆ ಸಿಗುತ್ತದೆ ಎಂದರು. ರೋಗಿಗಳಿಗೆ ಸಂಗೀತದ ಮೂಲಕ ಉಪಶಮನ ಮಾಡುವುದನ್ನು ಸಹ ಇದೀಗ ಸಂಶೋಧನೆ ನಡೆಸುತ್ತಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ವಿದುಷಿ ಡಾಕ್ಟರ್ ಕೊಲ್ಲೂರು ವಂದನಾ, HOD, SV music college, Tirupati, ವಿದ್ವಾನ್ ಡಾಕ್ಟರ್ ಕೊಮ್ಮಂಡೂರು ವೆಂಕಟಕೃಷ್ಣ, MA PhD, HOD, Tirupati, ಬೆಂಗಳೂರಿನ ಮೃದಂಗ ವಿದ್ವಾನ್ ಪಲ್ವಿ ವರದರಾಜು ಮತ್ತು ಮೈಸೂರಿನ ವಿದ್ವಾನ್ ಮೈಸೂರು ಜಯರಾಮ್ರವರನ್ನು ಚಿಂತಾಮಣಿ ಗಾಯನ ಸಮಾಜದ ವತಿಯಿಂದ ಗಾನ ಚಿಂತಾಮಣಿ ಪ್ರಶಸ್ತಿ ಪ್ರದಾನ ನೀಡಿ ಗೌರವಿಸಲಾಯಿತು. ನಂತರ ಸಮಾರಂಭದಲ್ಲಿ ಭಾಗವಹಿಸಿದ್ದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರೋಪ ಸಮಾರಂಭದ ನಂತರ ನಾದಬ್ರಹ್ಮ ಗಾನಕಲಾಚಂದ್ರ ಗಾನ ಕಲಾ ಕಸ್ತೂರಿ ವಿದ್ವಾನ್ ಪಲ್ವಿ ಸಿ ವರದರಾಜುರವರಿಂದ ಸಂಗೀತ ಕಚೇರಿಯನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನು ಸಮಾರಂಭದಲ್ಲಿ ಚಿಂತಾಮಣಿ ಗಾಯನ ಸಮಾಜದ ಪ್ರಧಾನ ಪೋಷಕರಾದ ಎಸ್.ಸಿ. ಚನ್ನಕೇಶವಮೂರ್ತಿ, ಸಂಗೀತ ವಿಶ್ವವಿದ್ಯಾಲಯದ ನಾಗೇಂದ್ರ ರೆಡ್ಡಿ, ಪ್ರಾಂಶುಪಾಲರಾದ ಪದ್ಮಾವತಿ, ಅರಳುಮಲ್ಲಿಗೆ ಪರಿಮಳ, ಅಶ್ವತ್ಥಮ್ಮ ಪಾಪಣ್ಣ, ವಾಣಿವಾಸು, ಮೀನಾಕ್ಷಿ, ವೇಣಮ್ಮ, ಪ್ರಿಯಾ ಮಂಜುನಾಥ್, ವಿಜಯಕುಮಾರ್, ಖ್ಯಾತಾಯಿನಿ, ಕೋನಪ್ಪ, ಸ್ವರ್ಣಗೌರಿ, ನಿರ್ಮಲಮ್ಮ, ಅಶ್ವತ್ಥಮ್ಮ, ಸುಮಾ, ಪದ್ಮ, ರಾಣಿ, ಕಮಲಾ, ಸಿ.ಕೆ. ಬಾಬು ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಈ ಶಾಲೆಗೆ ಬಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸ್ತಾ ಇರೋದಕ್ಕೆ ನಮ್ಮೆಲ್ಲರಿಗೂ ತುಂಬಾ ಆನಂದವಾಗ್ತಾ ಇದೆ. ಹಾಗೆ ಶ್ರೀಯುತರಿಗೆ ಭಗವಂತ ಆಯುಷ್ಯ ಆರೋಗ್ಯಗಳನ್ನು ಕೊಟ್ಟು ಯಾವಾಗೂ ನೆಮ್ಮದಿಯಿಂದ ಇರುವ ನೆಮ್ಮದಿಯನ್ನು ದಯಪಾಲಿಸಲಿ.
ಸ್ವೀಕರಿಸಬೇಕಾಗಿ ವಿನಂತಿ ಶ್ಯಾಮ್ ಸುಂದರ್ ಸರ್ ಅವರಿಂದ. ಹಾಗೆ ಡಾಕ್ಟರ್ ಸಂತೋಷ್ AMO ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆಸೀನರಾದಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ, ನಮ್ಮ ಸಂಗೀತ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ವಂದನೆಗಳು, ಅನಂತ ಅನಂತ ವಂದನೆಗಳು.
ಮಕ್ಕಳಿಗೆ ಏಕಾಗ್ರತೆಯನ್ನು ಉಂಟು ಮಾಡೋದಕ್ಕೆ ಸಂಗೀತ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಹಿರಿಯರು ಕೂಡ ಅಷ್ಟೇ, ಸಂಗೀತ ಅನ್ನೋದು ನಮಗೆ ಸಾಮಾನ್ಯವಾಗಿ ಪ್ರತಿದಿನ ಎಲ್ಲರಿಗೂ ಸಂಸಾರದ ಜಂಜಾಟ ಮತ್ತು ವರ್ಕ್ ಪ್ರೆಷರು ಇವೆಲ್ಲ ಇದ್ದೇ ಇರುತ್ತೆ. ಸೊ ಮನಸ್ಸಿಗೆ ಒಂಥರ ಸಂಗೀತ ಕೇಳಿದ್ರೆ ಪ್ರಶಾಂತವಾದ ಭಾವನೆ ಮೂಡುತ್ತೆ. ಸೊ ನಾನು ಅಷ್ಟೇ ವರ್ಕ್ ಟೆನ್ಷನ್ ಜಾಸ್ತಿ ಆಗಿ ಮನೆಗೆ ಹೋಗಿ ಸ್ವಲ್ಪ ಸಂಗೀತ ಕೇಳ್ತೀನಿ, ನಮ್ಮ ಮಕ್ಕಳಿಗೂ ಅಷ್ಟೇ ಸಂಗೀತ ಕೇಳಿಸ್ತೀನಿ. ಸೊ ಈ ಸಂಗೀತ ಅನ್ನೋದು ಕಲ್ಸ್ಕೊಡ್ತಾ ಇರೋಂಥ ಎಲ್ಲ ವಿದ್ವಾನರಿಗೆ ಮತ್ತು ಗುರುಗಳಿಗೆ ಈ ಕಾರ್ಯಕ್ರಮದ ಮೂಲಕ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಷ್ಟೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಅದರಲ್ಲಿ ಅಂಥ ಪೇಷಂಟ್ಸ್ಗೆ ಸಂಗೀತ ಮೂಲಕ ಅವರಿಗೆ ಮನಸ್ಸಿಗೆ ಪ್ರಸನ್ನತೆ ಉಂಟು ಮಾಡೋದಕ್ಕೆ ರಿಸರ್ಚ್ ಮಾಡ್ತಾ ಇರೋ ಅಂತ ಮತ್ತೆ ಪಲ್ಲವಿ ವರದರಾಜ ಸರ್ ಹೇಳಿದ್ದಾರೆ. ಸೊ ಅವರಿಗೆ ಈ ಥೆರಪಿಯಲ್ಲಿ ಸ್ವಲ್ಪ ಪಾಸಿಟಿವ್ ರಿಸಲ್ಟ್ಸ್ ಬಂದಿದೆ ಅಂತ ಹೇಳಿದ್ದಾರೆ. ಸೊ ಇದು ಆರೋಗ್ಯ ಇಲಾಖೆಯಲ್ಲಿ ಮುಂದೆ ರಿಸರ್ಚ್ ಆಗಿ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆರಾಧನಾ ಮಹೋತ್ಸವದ ಅಂಗವಾಗಿ 3 ದಿನಗಳಿಂದ ವೈಭವವಾಗಿ ಚಿಂತಾಮಣಿ ನಗರದಲ್ಲಿ ನಡೆಯುತ್ತಿರುವ ಈ ಒಂದು ಸಂಗೀತೋತ್ಸವ ಸಮಾರಂಭ ಮತ್ತು ಈ ಒಂದು ಚಿಂತಾಮಣಿ ಗಾಯನ ಸಮಾಜದ 12ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ 3 ದಿನದಿಂದ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಸಂಗೀತ ಕಚೇರಿಗಳು ಅದ್ಭುತವಾಗಿವೆ. ಈ ಒಂದು ಸಮಾರೋಪ ಸಮಾರಂಭ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿದ್ವಾನ್ರೇ, ಸಂಗೀತ ವಿದ್ವಾನ್ರೇ, ಮತ್ತೆ ಹಿರಿಯ ಅತಿಥಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಾಗರಿಕ ಬಂಧುಗಳೇ, ವಿದ್ಯಾರ್ಥಿ ಸಮೂಹರೇ ಮತ್ತು ಈ ಒಂದು ಚಿಂತಾಮಣಿ ಗಾಯನ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪೋಷಕರೇ, ಮತ್ತು ಈ ಒಂದು ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಗಾಯನ ಸಮಾಜದ ಹಿರಿಯರಾದಂಥ ನಾಗೇಂದ್ರ ರೆಡ್ಡಿ ಸರ್, ಪದ್ಮಾವತಿ ಮೇಡಮ್ ಅವರಿಗೆ ವಂದಿಸುತ್ತಾ, ನಾನು ಮೊದಲಿಗೆ ನಾನು ಈ ಒಂದು ಗಾಯನ ಸಮಾಜ ಸುಮಾರು ಒಂದು 12-13 ವರ್ಷಗಳಿಂದ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಹಿರಿಯರು ಆಗಿರ್ತಕ್ಕಂಥ LY Srinivas Reddy sir ಅವರು, ಸಂಗೀತ ವಿದ್ವಾನ್ರು. ಬಹುಶಃ ಅವರು ನಮ್ಮ ಮುಂದೆ ಇಲ್ಲದೆ ಇರ್ಬೋದು, ಬಟ್ ಈ ಒಂದು ಸಂಗೀತದ ಮಹತ್ವವನ್ನ ಚಿಂತಾಮಣಿ ನಗರದಂತ ಎಲ್ರಿಗೂ ಪಸರಿಸ್ತಾ ಇದ್ದಾರೆ ಅಂತಂದ್ರೆ ಅವರಿಂದಲೇ ಅಂತ ಅನ್ಸ್ಬೋದು. ಈ ದಿನ ಚಿಂತಾಮಣಿಯಲ್ಲಿ ಸಂಗೀತ ಏನಾದರೂ ನಡೀತಾ ಇದೆ ಅಂತಂದ್ರೆ ಬಹುಶಃ ನಾನು, ಯಾಕಂದ್ರೆ ಸುಮಾರು ವಿದ್ಯಾರ್ಥಿಗಳು, ಪೋಷಕರು ನನಗೆ ಸಿಗ್ತಾರೆ, ಎಲ್ಲರೂ ಕೂಡ ಅವರ ಸ್ಕೂಲ್ ಬಗ್ಗೆ ಮಾತಾಡ್ತಾರೆ, ಸಂಗೀತವನ್ನ ಕಲಿತಾರೆ. ಸ್ನೇಹಿತರೆ, ನಾನು ಒಂದು ವಿದ್ಯಾರ್ಥಿಗಳ ಕಿವಿ ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸಂಗೀತವನ್ನ ಆಕಳಿಸಬೇಕು, ಸಂಗೀತವನ್ನ ಕಲಿಬೇಕು.
ఆడ తిరుపతి మేడం చూపిస్తుంది.
ಇದರಿಂದ ಸಾಕಷ್ಟು ಪರಿಣಾಮಗಳು ನಮ್ಮ ದೇಹದಲ್ಲಿ ಉಂಟಾಗ್ತದೆ, ನಿಮಗೆ ಏಕಾಗ್ರತೆಯನ್ನ ಉಂಟು ಮಾಡ್ತದೆ.
ఆయన పెళ్ళిళ్ళు పులుకుతా పులగము ಎಲ್ಲ ಸೇರಿ అది అట్లే మిగిలిపోతే పోయి
ನಿಮಗೆ ಅದರ ಬಗ್ಗೆ ಸಂಗೀತದಲ್ಲಿ ಒಲವಿರಬೇಕು, ಆಸಕ್ತಿ ಇರಬೇಕು. Then only can learn that music.
చెయ్యి పైన పులగం గ్రీన్ కలర్లో ఉంటుంది.
ಯಾಕಂದ್ರೆ ನಮ್ಮ ಮಾಮೂಲಿ ಇದಾಗ ಸಂಗೀತ ಕಚೇರಿಯ ನಾನು ಒಂದು ಅವರಿಂದ ನಾನು ಕೇಳ್ತಿದ್ದೆ. ಬಹುಶಃ ನನಗೆ ಸಂಗೀತ ನನಗೆ ಬಂದಿಲ್ಲ, ಬಟ್ ಮನೆಯಲ್ಲಿ ನಾನು ಆ ಒಂದು ಏನು ಮ್ಯೂಸಿಕ್ ಅನ್ನ ಕೇಳ್ತೀನಿ. ಮ್ಯೂಸಿಕ್ ಅನ್ನ ಫಾರ್ ಎಕ್ಸಾಂಪಲ್ ಇವಾಗ ಶಿಶುನಾಳ್ ಶರೀಫರ ಗೀತೆಗಳಾಗ್ಬೋದು ಅಥವಾ ಸಿ ಅಶ್ವಥ್ ಅವರ ಗೀತೆಗಳಾಗ್ಬೋದು, ನಾನು ಸಾಕಷ್ಟು ಸಲ ಕೇಳ್ಕೊಂಡು ನಾನು ಪೇಪರ್ ವ್ಯಾಲ್ಯೂಯೇಷನ್ ಅದೇನೋ ಮಾಡ್ತಾ ಇರ್ತೀನಿ, ಪಾಠನ ಕೇಳ್ತಾ ಇರ್ತೀನಿ, ಓದ್ತಾ ಇರ್ತೀನಿ ಬುಕ್ಗಳನ್ನ.
ಇಲ್ಲ ಬಿಸ್ಕೆಟ್
ಬಟ್ ನಾನು ಸಾಹಿತ್ಯ ಪ್ರಿಯನಾಗಿದ್ರೂ ಕೂಡ ಈ ತರ ಜನರಲ್ ಆಗಿ ಹಾಡುಗಳು ಹಾಡಿಲ್ಲ, ಬಟ್ ಮನೆಯಲ್ಲಿ ಹಾಡ್ತಾ ಇರ್ತೇನೆ, ಬಟ್ ಕೇಳ್ತಾ ಇರ್ತೇನೆ, ಶ್ರವಣ ಕೇಳ್ತಾ ಇರ್ತೇನೆ.
మేడం మూడు
ಮತ್ತೆ ವಿದ್ಯಾರ್ಥಿಗಳೇ, ನೀವು ಮ್ಯೂಸಿಕ್ ಅನ್ನ ಕೇಳ್ರಿ, ಮ್ಯೂಸಿಕ್ ಅನ್ನ ಪಾಠವನ್ನ ಕಲೀರಿ.
ఆరుని చెవుల్లో
ಇದರಿಂದ ನಿಮಗೆ ಏಕಾಗ್ರತೆ ಜಾಸ್ತಿ ಉಂಟಾಗತ್ತೆ.
చేయి
ಏಕಾಗ್ರತೆ ಜೊತೆಗೆ ನಿಮ್ಮಲ್ಲಿ ಸೂಕ್ತವಾಗಿ ಅಳೆದಿರ್ತಕ್ಕಂಥ ಒಂದು ವಿದ್ಯೆ ಹೊರಗೆ ಬರ್ತದೆ. ಯಾಕಂದ್ರೆ ನಾದ ಹೊರಗೆ ಬರಬೇಕು ಅಂದ್ರೆ ನಿಮಗೆ ನಾನು ಭೌತಶಾಸ್ತ್ರ ಉಪನ್ಯಾಸಕನಾಗಿ ಎಲ್ಲೋ ಒಂದ್ ಕಡೆ ಒಂದು ಮ್ಯೂಸಿಕ್ಗೆ ಮತ್ತೆ ಆ ಒಂದು ಭೌತಶಾಸ್ತ್ರಕ್ಕೆ ಕನೆಕ್ಷನ್ ಇದೆ. ನಾದ ಅನ್ನೋದು ಕೂಡ ಒಂದು ಭೌತಶಾಸ್ತ್ರದ ಒಂದು ಪರಿಕಲ್ಪನೆ ಆಗಿದೆ. ಸಂಗೀತ ಅಂತಂದ್ರೆ ಸಂಗೀತದ ಒಂದು ಮೂಲ ನಾದ ಅಂತ, ಅಥವಾ ನಾವು ಹೇಳ್ಬೋದು, ಈ ನಾವು ಹೇಳ್ತಾ ಇರ್ತೀವಿ, ನಾವು ಮ್ಯೂಸಿಕ್ ಕ್ಲಾಸಲ್ಲಿಗಳಲ್ಲಿ ಹೇಳ್ತಾ ಇರ್ಬೋದು, ಅದು ಸಾಕಷ್ಟು ವಿಚಾರಗಳು ಅದರ ಕಡೆಗೆ ಬರ್ತದೆ. ಅಂಡ್ ಇನ್ನೊಂದು ಹೇಳಬೇಕು ನಿಮಗೆ, ನಾವು ವಿದ್ಯಾರ್ಥಿಗಳು, ನಾವು ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ, ಪೋಷಕರಿಗೆ ಒಂದು ಮನವಿ, ಮ್ಯೂಸಿಕ್ ಕ್ಲಾಸಲ್ಲಿ ಮ್ಯೂಸಿಕ್ಕನ್ನ ಏಕಾಗ್ರತೆ ಉಂಟು ಮಾಡೋ ಜೊತೆಗೆ ಇನ್ನೊಂದು ಏನಂತಂದ್ರೆ ಕ್ಲಾಸುಗಳಲ್ಲಿ ನಾನು ಹೇಳಬೇಕು ಅಂತಂದ್ರೆ ಕೆಲವೊಂದು ವಿಚಾರಗಳನ್ನ ಬೇಗ ಮನದಟ್ಟು ಮಾಡ್ಬೋದು, ಅವ್ರಿಗೆ ಕಾನ್ಸಂಟ್ರೇಷನ್ನ ಜಾಸ್ತಿ ಮೇಷಗಳಿಗೆ ಉಂಟು ಮಾಡಬಹುದು. ಸಂಗೀತ ಅಂತ ತಕ್ಷಣ ಸರಸ್ವತಿ ಬೇಗ ಒಲಿಯೋದಿಲ್ಲ, ಕಷ್ಟಪಡಬೇಕು, ಆಸಕ್ತಿ ಇರಬೇಕು, ಇಷ್ಟಪಡಬೇಕು ಅಷ್ಟು. ಯಾಕಂದ್ರೆ ಕೆಲವು ಸಂಗೀತ ಕ್ಲಾಸ್ಗೆ ಹೋಗ್ತಾರೆ, ಬೇಗ ಬಂದ್ಬಿಡ್ತಾರೆ ಕಷ್ಟ ಅಂತ ಹೇಳ್ಬಿಟ್ಟು. ಕಷ್ಟ ಪಡೋದಲ್ಲ, ಇಷ್ಟಪಟ್ಟು ಹೋಗ್ಬಿಟ್ರೆ ಸಂಗೀತ ನಿಮ್ಗೆ ಖಂಡಿತವಾಗ್ಲೂ ಒಲಿಯತ್ತೆ.
ಸರಸ್ವತಿ ನಿಮಗೆ ಒಲಿಯುತ್ತೆ. ನಾಳೆ ದಿನ ನಿಮಗೆ ಒಳ್ಳೆಯ ವಿದ್ಯಾಭ್ಯಾಸ ನಡೆಯುತ್ತೆ. ಮತ್ತೆ ಮುಂದಿನ ಹಂತಗಳಲ್ಲಿ, ಯಾಕಂತಂದ್ರೆ ವಿಜ್ಞಾನ ಮತ್ತು ಈ ಒಂದು ಸಂಗೀತ ಎರಡೂ ಕೂಡ ಅವಿನಾಭಾವ ಸಂಭವೇ ಆಗಿರ್ತದೆ. ವಿಜ್ಞಾನಕ್ಕೂ ಇದಕ್ಕೂ ಸಂಬಂಧ ಇದೆ. ಎಲ್ಲೋ ಒಂದ್ ಕಡೆ ಏನು ಮನಸ್ಶಾಸ್ತ್ರಜ್ಞರು ಇರಬಹುದು, ಡಾಕ್ಟರ್ ಇದ್ದಾರೆ, ಆಯ್ತಾ. ಈ ಒಂದು ಆರೋಗ್ಯ ಶಾಸ್ತ್ರದಲ್ಲೂ ಕೂಡ ಈ ಸಂಗೀತದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ನಿಮಗೆ ಮನಸ್ಸಿನ ಶಾಂತಿ, ಏಕಾಗ್ರತೆ ಮತ್ತೆ ಆ ಒಂದು ನೆಮ್ಮದಿ ಇರಬೇಕು ಅಂತಂದ್ರೆ ನಾವು ಎಷ್ಟೋ ಸಲ ನಾವು ಮ್ಯೂಸಿಕ್ ಅನ್ನ, ಅಂದ್ರೆ ಸಂಗೀತವನ್ನ ಆಲಾಪನೆ ಮಾಡ್ಬೇಕಾಗತ್ತೆ. ನಾವು ಎಷ್ಟೋ ಸಲ ನಿದ್ದೆ ಬರೋದಿಲ್ಲ, ನಿದ್ರಾಹೀನತೆ ಆಗಿರುತ್ತೆ. ಮ್ಯೂಸಿಕ್ ಅನ್ನ, ಸಾಫ್ಟ್ ಮ್ಯೂಸಿಕ್ ಅನ್ನ ಹಾಕೊಂಡು ನಾವು ನಿದ್ದೆಯನ್ನ ಮಾಡಬಹುದು. ಎಷ್ಟೋ ಸಲ ಮ್ಯೂಸಿಕ್ ಅನ್ನ ಕೇಳಿ ನಾವು ನೆಮ್ಮದಿಯನ್ನ ಪಡಿತೇವೆ. ಹಾಗಾಗಿ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ವೇದಿಕೆ ಮೇಲೆ ಸಾಕಷ್ಟು ಜನ ಇದ್ದಾರೆ. ಈ ಒಂದು ಸಂಗೀತ ಕಚೇರಿಗಳು ಸುಮಾರು ವರ್ಷಗಳಿಂದ ನಡೀತಾ ಇದೆ. ಇದಕ್ಕೆ ಮೂಲ ಕಾರಣರಾಗಿರ್ತಕ್ಕಂಥ ನಮ್ಮ ಅವರು ಶ್ರೀನಿವಾಸ ರೆಡ್ಡಿ, ದಿವಂಗತ ಶ್ರೀನಿವಾಸ ರೆಡ್ಡಿ ಅವರ ಕುಟುಂಬ, ನಾಗೇಂದ್ರ ರೆಡ್ಡಿ ಅವರು, ಪದ್ಮಾ ಮೇಡಮ್ ಅವಿರತ ಪ್ರಯತ್ನ ಮಾಡ್ತಿದ್ದಾರೆ. ಈ ಒಂದು, ಯಾಕಂದ್ರೆ ಸಂಗೀತ ಕಚೇರಿಗಳು ನಡೆಸೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಾವು ಒಂದು ಸಮಾರಂಭಕ್ಕೆ ಆರ್ಕೆಸ್ಟ್ರಾ ತರಿಸ್ಬಿಡ್ಬೋದು, ಬಟ್ 3 ದಿನದಿಂದ ಸಂಗೀತ ಕಚೇರಿಗಳು ಏರ್ಪಡಿಸ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಖಂಡಿತ ಅವರ ಶ್ರಮ ತುಂಬಾ ಜಾಸ್ತಿ ಇದೆ. ಸೊ ಅವರಿಗೆ ನಿಜವಾಗ್ಲೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಈ ತರ ಒಂದು ಏನು ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ, ಇನ್ನೆಂದೆಂದಿಗೂ ನಡೆಯಬೇಕು. ಅದಕ್ಕೆ ಸಮಸ್ತ ಚಿಂತಾಮಣಿ ಆ ನಗರದ ಜನತೆ ಅವರಿಗೆ ಕಾಯ ವಾಚ ಮನಸ ಅರ್ಪಣೆ ಮಾಡಬೇಕು ಅಂತ ಕೇಳ್ತಾ ಅವಕಾಶವನ್ನು ಕೊಟ್ಟ ನಿಮಗೆಲ್ಲರಿಗೂ ಕೂಡ ವಂದಿಸ್ತಾ ಮಾತನ್ನು ನಿಲ್ಲಿಸ್ತೇನೆ. Thank you one and all.